Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಮ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ ಅಂದರೆ ಯಾವ ರೀತಿ ಸೀರೆ ಅಂಚನ್ನ ಚಿಕ್ಕದಾಗಿ ಹೊಲಿದು ಜಿಗ್ಜಾಗ್ ಮಾಡೋ ಥರನೇ ಕಾಣಿಸ್ಬೇಕು, ಆ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಬಿಗಿನರ್ಸ್ ಆಗಿದ್ದರೆ ನಿಮಗೆ ಜಿಗ್ಜಾಗ್ ಮಿಷಿನ್ ಅದು ಯೂಸ್ ಮಾಡೋಕ್ಕೆ ಬರೋಲ್ಲ ಅನ್ನೋರು ಈ ರೀತಿ ಟ್ರೈ ಮಾಡಿ, ಆಮೇಲೆ ನೀವು ಜಿಗ್ಜಾಗ್ ಮಿಷಿನ್ನ ತಗೋಬೋದು. ಇವಾಗ ನೋಡಿ, ಸ್ಯಾರಿನ ಈ ರೀತಿ ನೀಟಾಗಿ ಒಂದು ಸಮನಾಗಿ ಫಸ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ನಿಮಗೆ ಕಾಲು ಇಂಚು ಕೂಡ ಬರಬಾರ್ದು, ಸ್ವಲ್ಪ ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿ ಎರಡು ಫೋಲ್ಡ್ ಮಾಡಬೇಕು ಅದನ್ನು. ಅದು ಸ್ವಲ್ಪ ಬಟ್ಟೆ ಸ್ವಲ್ಪ ಮಂದ ಬರಬೇಕು, ಅದೇ ರೀತಿ ಫೋಲ್ಡ್ ಮಾಡಿ. ನಿಮಗೆ ಕಾಟನ್ ಬಟ್ಟೆ ಆದರೆ ಒಂದು ಎರಡು ಫೋಲ್ಡ್ ಮಾಡಿ ಸಾಕು. ಇದು ಸ್ವಲ್ಪ ಪಾಲಿಸ್ಟರ್ ಥರ ಇರೋದ್ರಿಂದ ನಾನು ಜಾಸ್ತಿನೇ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಸಣ್ಣದಾಗಿ ಫೋಲ್ಡ್ ಮಾಡಿ, ನಿಮಗೆ ಎಷ್ಟು ಸಣ್ಣ ಕೈಲಿ ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಪೈಪಿಂಗ್ ತೆಗಿತೀವಲ್ಲ, ಅಷ್ಟು ಸಣ್ಣ ಆದರೂ ಪರವಾಗಿಲ್ಲ, ಅಷ್ಟು ಸಣ್ಣಕ್ಕೆ ನೀವು ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದೇ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಾದಮೇಲೆ ನೀವು ಸ್ಟಿಚ್ನ ಸ್ವಲ್ಪ ಚಿಕ್ಕದೇ ಮಾಡ್ಕೊಳ್ಳಿ. ನೀವು ನಾರ್ಮಲಾಗಿ ಸ್ಟಿಚ್ ಮಾಡ್ತೀರಲ್ಲ, ಅಷ್ಟು ದೊಡ್ಡದು ಬೇಡ, ಅದಕ್ಕಿಂತ ಸ್ವಲ್ಪ ನೀವು ನಂಬರ್ 2ರಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾವು ನಾರ್ಮಲ್ ಸ್ಟಿಚ್ ಮಾಡುವಾಗ 3ರಲ್ಲಿ ಇಟ್ಕೊಂಡಿರ್ತೀವಿ, ಸೊ 2ರಲ್ಲಿ ಇಟ್ಕೊಳ್ಳಿ, ಆವಾಗ ಸಾಕಾಗುತ್ತೆ. 2ರಲ್ಲಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಸ್ವಲ್ಪನೇ ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ನೋಡಿ. ಫಸ್ಟ್ ಈ ರೀತಿ ಪೂರ್ತಿಯಾಗಿ ಚಿಕ್ಕದಾಗಿ ಮಡಚಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಯೆಲ್ಲೋ ಕಲರಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮದು ಸ್ಯಾರಿ ಯಾವ ಕಲರ್ ಇರುತ್ತೆ ಅದೇ ಕಲರ್ ಥ್ರೆಡ್ನ ಯೂಸ್ ಮಾಡಿ. ನೀವು ಕೂಡ ಕಾಂಟ್ರಾಸ್ಟ್ ಕಲರ್ನ ಯೂಸ್ ಮಾಡಬೇಡಿ. ಬೇಕಾದರೆ ವೈಟ್ ಯೂಸ್ ಮಾಡ್ಬೋದು, ಯಾಕಂದರೆ ಆಲ್ಮೋಸ್ಟ್ ಆಲ್ ಇದಕ್ಕೆ ಅಂದರೆ ವೈಟೇ ಯೂಸ್ ಮಾಡ್ತಾರಲ್ಲ, ಹಾಗಾಗಿ. ನೋಡಿ, ಇವಾಗ ರೆಡ್ ಕಲರಲ್ಲೇ ಮಾಡಿದ್ರೆ ಇನ್ನೂ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗೆಯೇ ಅದು ನಿಮಗೆ ಜಿಗ್ಜಾಗ್ ಥರನೇ ಕಾಣಿಸುತ್ತೆ. ಇವಾಗ ನೋಡಿ, ಸ್ಟಾರ್ಟ್ ಮಾಡ್ತೀನಿ. ನೀವು ಎಂಡ್ ಹತ್ರ ಫಸ್ಟ್ ಇಟ್ಕೊಂಡು ಕ್ರಾಸಾಗಿ ಸ್ಟಿಚ್ ಹಾಕೋಬೇಕು. ಈ ಕಡೆ ಒಂದು ಸಲ, ಈ ಕಡೆ ಒಂದು ಸಲ, ಒಂದೇ ಒಂದು ಸಲ ನಾವು ಎಲ್ಲಿ ಸ್ಟಿಚ್ ಹಾಕಿರ್ತೀವಿ ಅಲ್ಲಿಗೇ ಬರಬೇಕು ಅದು. ಅದೇ ರೀತಿ ನೀವು ಕ್ರಾಸಾಗಿ ಸ್ಟಿಚ್ ಹಾಕೊಳ್ಳಿ. ಪೂರ್ತಿ ಸ್ಯಾರಿ ಪೂರ್ತಿ ನೀವು ಅದೇ ರೀತಿ ಸ್ಟಿಚ್ ಹಾಕೊಳ್ಳಿ. ಸ್ವಲ್ಪ ಗ್ಯಾಪ್ ಬಿಟ್ಟು ಬಿಟ್ಟುನೇ ಸ್ಟಿಚ್ ಮಾಡಿಕೊಂಡ್ರೆ ಅದು ನಿಮಗೆ ಜಿಗ್ಜಾಗ್ ಮಿಷಿನಲ್ಲಿ ಬರುತ್ತಲ್ಲ ಲಾಕ್, ಅದೇ ರೀತಿ ಲಾಕ್ ಆದ ರೀತಿಯೇ ಕಾಣಿಸುತ್ತೆ. ನಾನು ತೋರಿಸ್ತೀನಿ ಪೂರ್ತಿ ಸ್ಟಿಚಿಂಗ್ ಮಾಡಿ ಯಾವ ರೀತಿ ಅದು ಸ್ಟಿಚ್ ಆಗಿದೆ ಅಂತ. ಫಸ್ಟ್ ಫಸ್ಟ್ ನೀವು ಟ್ರೈ ಮಾಡುವಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಅನಿಸ್ಬೋದು, ಬಟ್ ರೇಷ್ಮೆ ಸ್ಯಾರಿಗೆಲ್ಲ ನೀವು ಈ ಮೆಥಡ್ನೇ ಫಾಲೋ ಮಾಡ್ಬೋದು. ನಿಮ್ಮ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ ಅಂತಂದರೆ ನೀವು ಈ ಮೆಥಡ್ನ ಫಾಲೋ ಮಾಡಿ. ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ಸ್ಯಾರಿ ಪೂರ್ತಿ ಇದೇ ರೀತಿ ಅದೇ ಕಲರಲ್ಲಿ ಹಾಕಿದ್ರೆ ಸೇಮ್ ಅದು ಜಿಗ್ಜಾಗ್ ಥರನೇ ಕಾಣಿಸುತ್ತೆ. ನಾನು ಬೇರೆ ಕಲರ್ ಹಾಕಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.
ಬ್ಯಾಕಲ್ಲಿ ಕೂಡ ಅಷ್ಟೇ ನೋಡಿ, ಬ್ಯಾಕಲ್ಲಿ ಕೂಡ ಸೇಮ್ ಅದೇ ರೀತಿ ಬಂದಿದೆ.